ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೇ ಸತ್ಯ ಆತ್ಮಜ್ಞಾನದ ಒಂದು ಪಯಣ. ಈ ಚಿತ್ತದ ಚಲನೆ ಭಾಗ ಒಂದರಲ್ಲಿ ಹಿಮಾಲಯದ ಪಾದದ ಬಳಿ ಸುಂದರವಾದ ಒಂದು ಗ್ರಾಮ. ಈ ಕಥೆ ನೀವು ಕೇಳಿದಾಗ ಆತ್ಮಜ್ಞಾನ ಅನ್ನೋದು ಹೇಗೆ ಉಂಟಾಗುತ್ತೆ, ನಾವು ಹೇಗೆ ಆತ್ಮಜ್ಞಾನವನ್ನು ಪಡೆಯಬಹುದು ಅನ್ನೋದನ್ನು ನಿಮಗೆ ಕಥೆ ಮೂಲಕ ಸ್ವಲ್ಪ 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 ವಿವರಿಸ್ತಾ ಹೋಗ್ತೀನಿ. ಆದ್ದರಿಂದ ನಿಮಗೆ ಆಧ್ಯಾತ್ಮ ಜೀವನ ಸ್ವಲ್ಪ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಭಗವಂತನಲ್ಲಿ ಹೇಗೆ ಮುಳುಗಬಹುದು ಅಂತ ಗೊತ್ತಾಗುತ್ತೆ. ಹಿಮಾಲಯ ಪಾದದ ಬಳಿಯ ಒಂದು ಸುಂದರವಾದ ಗ್ರಾಮ. ಇಲ್ಲಿ ಪರಮತಪ್ತ ಇಲ್ಲಿ ಹುಟ್ಟಿದ, ಅಂದರೆ ನವೀನ್ ಎಂಬ ಶ್ರದ್ಧಾವಂತ, ಆದರೆ ಚಿಂತನಾಶೀಲ ಹುಡುಗ. ನಿತ್ಯವೂ ತುಂಬ ಅಧ್ಯಯನ ಮಾಡೋ ತವಕ ಜಾಸ್ತಿ. ಭಗವದ್ಗೀತೆಯ ಶ್ಲೋಕಗಳು ಶ್ಲೋಕಗಳನ್ನು ಮನಸ್ಸಿನಲ್ಲಿ ಪಠಿಸಿ ಮತ್ತು ಉಪನಿಷತ್ಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದ. ಆದರೆ ಬದುಕಿನ ತಾತ್ಪರ್ಯವನ್ನು ಅರಿಯಲು ಹಂಬಲ ಅವನಿಗೆ ತುಂಬ ಜಾಸ್ತಿ ಇತ್ತು. ತನ್ನೊಳಗೆ ಅವನಿಗೆ ಪ್ರಶ್ನೆ ಹೇಳ್ತಾ ಇತ್ತು, ಏನಪ್ಪ ಅಂದರೆ, ನಾನು ಯಾರು, ಈ ಬದುಕಿನ ಅರ್ಥ ಏನು, ಈ ಆತ್ಮ ಏನು, ಬ್ರಹ್ಮವೇನು, ಇದೆಲ್ಲ ಅವನ ಮನಸ್ಸಲ್ಲಿ ಒಂಥರ ಪುಂಖಾನುಪುಂಖವಾಗಿ ಬರ್ತಾನೇ ಇತ್ತು. ಯಾವ ಗುರುಗಳನ್ನು ಕೇಳೋದು, ಏನು ಮಾಡೋದು, ಅತಿಯಾದ ಚಿಂತೆ ಇವನಿಗೆ. ಒಂದು ದಿನ ನವೀನ್ ನದಿ ತಟದಲ್ಲಿ ಕುಳಿತುಕೊಂಡಿದ್ದ. ಒಬ್ಬ ವೃದ್ಧ ಸಾಧು ಪ್ರಭಾನಂದಜಿ ಅನ್ನೋರು ಇವನನ್ನು ನೋಡಿ ಹತ್ತಿರ ಹೋಗ್ತಾರೆ. ನವೀನ್ ಸ್ವಾಮೀಜಿಗೆ ಕಾಲಕ್ಕೆ ಬಿದ್ದು, ನಾನು ಎಲ್ಲವಂತೂ ಎಲ್ಲವನ್ನು ಓದಿದಂತೆ, ಮತ್ತು ಎಲ್ಲನೂ ತಿಳ್ಕೊಂಡಿದ್ದೀನಿ, ಓದಿದ್ದೀನಿ ಮತ್ತು ತಿಳ್ಕೊಂಡಿದ್ದೀನಿ, ಗೀತೆ, ಉಪನಿಷತ್ತುಗಳು, ವೇದಗಳು, ಆದರೂ ಮನಸ್ಸಿಗೆ ತೃಪ್ತಿ ನನಗೆ ಸಿಗ್ತಾ ಇಲ್ಲ. ನಾನು ನಾನಾಗಿದ್ದೇನೋ ಗೊತ್ತಾಗ್ತಾ ಇಲ್ಲ. ನಿಮಗೆ ನನ್ನ ಪ್ರಶ್ನೆಗೆ ಉತ್ತರ ಏನಾದರೂ ಸಿಗುತ್ತಾ ಅಂತ ನವೀನು ಗುರುಗಳನ್ನು ಕೇಳ್ತಾರೆ. ಆಗ ಪ್ರಭಾನಂದಜಿ ಹೇಳ್ತಾರೆ, ಮಗು, ಓದಿದಷ್ಟು ಸತ್ಯ ಅರಿವಿಗೆ ಸಾಕಾಗೋದಿಲ್ಲ, ಅದನ್ನು ನೀನು ಅನುಭವಿಸ್ಬೇಕಾಗುತ್ತೆ. ಅನುಭವಿಸದೇ ಇದ್ದರೆ ಅದು ಬರೀ ಓದಾಗಿರುತ್ತಷ್ಟೇ ಹೊತ್ತು ಅನುಭವಕ್ಕೆ ಬರಲ್ಲ. ಅದಕ್ಕೆ ಒಂದು ಮಾರ್ಗ ಇದೆ, ಶ್ರವಣ, ಮನನ, ನಿಧಿಧ್ಯಾಸನ. ಈ ಪಥವನ್ನು ನೀನು ಈ ಪಥದಲ್ಲಿ ಏನಾದರೂ ನಡೆದ್ರೆ ನಿನಗೆ ನಿನ್ನ ಆತ್ಮ ಆತ್ಮಸಾಕ್ಷಾತ್ಕಾರ ಪಡಿಬೋದು, ನಿನಗೆ ಆತ್ಮಸಾಕ್ಷಾತ್ಕಾರ ಉಂಟಾಗುತ್ತೆ. ಇಲ್ಲಿಂದ ಆರಂಭ ಆಗುತ್ತೆ ನವೀನನ ಆತ್ಮಾನುಸಂಧಾನ ಪ್ರಯಾಣ. ಇದರಲ್ಲಿ ಶ್ರವಣದ ದಾರಿ ಗುರುದರ್ಶನ. ಇದೇನಪ್ಪ ಅಂದರೆ, ನವೀನ ಪ್ರಭಾನಂದಜಿಯೊಂದಿಗೆ ಒಂದು ಗೊಂಡಾರಣ್ಯಕ್ಕೆ, ದೊಡ್ಡ ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಗುಹೆ ಇರುತ್ತೆ. ಆ ಗುಹೆ ಒಳಗೆ ಇಬ್ಬರು ಹೋಗ್ತಾರೆ. ಅಲ್ಲಿ ಆಧ್ಯಾತ್ಮಪೂರ್ಣ ಶಾಂತಿ ಇದೆ. ಪ್ರಭಾನಂದಜಿಯವರು ವೇದಾಂತದ ಉಪದೇಶ ನೀಡ್ತಾರೆ. ಪ್ರತಿದಿನವೂ ಎರಡು ಗಂಟೆ ಉಪನಿಷತ್ತುಗಳ ಶ್ರವಣ. ಏನು? ತತ್ವಮಸಿ, ನೀನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ನಾನೇ ಆ ಪರಮಾತ್ಮ, ನೇತಿ ನೇತಿ, ಇದಲ್ಲ ಇದಲ್ಲ, ಆದರೆ ಇದು ನೀನೇ. ಇವುಗಳನ್ನು ಕೇಳಿದಾಗ ನವೀನ್ ತಕ್ಷಣವೇ ಅವನಿಗೆ ಒಂಚೂರು ಅವನಿಗೇನು ಅರ್ಥ ಆಗಿಲ್ಲ ನವೀನನಿಗೆ. ಆದರೆ ಅವನೊಳಗೆ ತೀವ್ರ ಇಚ್ಛೆ ಬೆಳೆದು, ಇದು ನನಗೆ ನಿಜವಾಗಿಯೂ ತಾನಾಗಬೇಕಾಗಿದೆ ಅಂತ ಹೇಳ್ಬಿಟ್ಟು ಅವನಿಗೆ ಇಚ್ಛೆ ಉಂಟಾಗುತ್ತೆ. ಈ ಶ್ರವಣದ ನಂತರ ನವೀನ್ ಆತನ ಒಳಗಿಳಿಯ ಒಳಗಿಳಿಯುತ್ತಾನೆ. ಆತನು ಪ್ರಶ್ನೆಗಳ ಮಳೆಗರಿತಾನೆ. ನಾನು ಈ ದೇಹವೋ ಇಲ್ಲವೇ ನನ್ನ ಆತ್ಮ ಬೇರೇನೋ? ಆತ್ಮ ಜಡವಲ್ಲ ಅನ್ನೋದಾದರೂ ಹೀಗೆ, ಜಗತ್ತು ಸತ್ಯವೋ ಮಿಥ್ಯೆಯೋ? ಇದು ಅವನ ಪ್ರಶ್ನೆಗಳು. ಇದಕ್ಕೆ ಪ್ರಭಾನಂದಜಿಯವರು ಧೈರ್ಯದಿಂದ ಉತ್ತರ ಕೊಡ್ತಾರೆ.
ಮನನವೇ ಇಂತಹ ಸಂದೇಹಗಳನ್ನು ತರ್ಕದಿಂದ ಪರಿಹಾರ ಮಾಡ್ಬೋದು. ಈ ಪರಿಹರಿಸುವ ಶಕ್ತಿಯುಳ್ಳ ಹಂತ ಇದು ಮನನ ಅಂತಕ್ಕಂಥದ್ದು. ಯೋಚಿಸು, ತರ್ಕಿಸು, ಪ್ರಶ್ನಿಸು, ಆದರೆ ಎಲ್ಲಿಂದ ಅಂದರೆ ಹೃದಯದಿಂದ. ನವೀನ್ ಪ್ರತಿದಿನ ದಿನಚರಿಯಲ್ಲಿ ತನ್ನ ದಿನಚರಿಯಲ್ಲಿ ಒಂದು ಗಂಟೆ ತನ್ನ ಆಲೋಚನೆಗಳನ್ನು ಬರೆಯುತ್ತಾನೆ. ಆ ಅನುಭವಗಳ ವಿವರ, ತರ್ಕದ ಸಮಸ್ಯೆಗಳು ಮತ್ತು ಉತ್ತರಗಳು. ಏನಪ್ಪ ಅಂದರೆ, ನಿರಂತರ ಶ್ರವಣ ಮತ್ತು ಮನನದಿಂದ ನವೀನ್ ಒಂದು ದಿನ ಧ್ಯಾನಸ್ಥನಾಗ್ತಾನೆ. ಆ ಧ್ಯಾನದಲ್ಲಿ ಅವನು ತನ್ನ ಹಳೆಯ ಆತ್ಮ ಅನುಮಾನಗಳನ್ನು ಹಿಮದಲ್ಲಿ ಕರಗುವ ಹಿಮಪಾತದಂತೆ ನೋಡ್ತಾನೆ. ಅಂದರೆ ತನ್ನ ಹಳೆಯ ಆತ್ಮ ಎಲ್ಲ ಹಿಮದಲ್ಲಿ ಕರಗೋಗೋ ಥರ ಅವನಿಗೆ ಧ್ಯಾನದಲ್ಲಿ ಭಾಸ ಆಗುತ್ತೆ. ಒಂದು ದಿನ ಅವನೊಳಗೆ ದೀಪ ಬೆಳಗುತ್ತೆ. ನಾನು ದೇಹವಲ್ಲ, ನಾನು ಮನಸ್ಸು ಅಲ್ಲ, ನಾನು ತತ್ವವಲ್ಲದೆ ಇನ್ನೇನೂ ಅಲ್ಲ, ನಾನು ಸಾಕ್ಷಿ, ನಾನು ಬ್ರಹ್ಮ. ಅವನೊಳಗೆ ಶಾಂತಿ ಬರುತ್ತೆ. ಈ ಅನುಭವದ ಸದುಪದೇಶವೆಲ್ಲ ಆದರೆ ಪ್ರತ್ಯಕ್ಷ ಆಗಿದೆ. ಇದು ಸುಮ್ಮನೆ ಇದು ಬರೀ ಇದಲ್ಲ, ಇದು ಅವನಿಗೆ ಪ್ರತ್ಯಕ್ಷ ಆಗುತ್ತೆ. ಆದ್ದರಿಂದ ಅವನಿಗೆ ಜಾಗೃತಿ ಉಂಟಾಗುತ್ತೆ. ಇಲ್ಲಿ ಮುಂದೆ ಏನು ಅಂತಂದರೆ, ನಾನೇ ಸತ್ಯ ಆತ್ಮಜ್ಞಾನ ಪ್ರಯಾಣ. ಇದರ ಮುಂದಿನ ಹಂತ ಏನಂದರೆ, ಮುಂದಿನ ಭಾಗವನ್ನು ಶ್ರದ್ಧಾ ಎಂಬ ಹೊಸ ಪಾತ್ರದೊಂದಿಗೆ ಪ್ರವೇಶ ಆಗುತ್ತೆ. ನೀವು ಈ ಮುಖ್ಯವಾಗಿ ಈ ಕೃತಿ ತತ್ವದ್ವಾರ ಆತ್ಮಾನುಭವ ಹಾದಿಯಲ್ಲಿ ಸಾಗ್ತಾ ಇರೋದ್ರಿಂದ ಶಿಷ್ಯನೊಬ್ಬನ ಯಾತ್ರೆಯನ್ನು ಮುಂದುವರಿಸುತ್ತೆ. ಆಶ್ರಮದ ಹಿಮ ಪ್ರದೇಶಗಳಲ್ಲಿ ಕೇವಲ ಹಕ್ಕಿಗಳ ಕಿರುಚು ಮತ್ತು ಗಾಳಿ ಮರಳು ಬರ್ ಬರ್ತಾ ಇರುತ್ತೆ. ಇದರ ಶಬ್ದ ಬಿಟ್ಟು ಇನ್ನೇನು ಕೇಳಿಸ್ತಾ ಇರಲ್ಲ.
ನವೀನ್ ಹೃದಯ ಹೃದಯ ಮನದ ಮನದ ಹಂತ ದಾಟಿ ಆಳವಾದ ಧ್ಯಾನದ ಹಾದಿಗೆ ಪದಾರ್ಪಣೆ ಮಾಡ್ತಾ ಮಾಡಿರ್ತಾನೆ. ನಿತ್ಯವೂ ಏನು ಮಾಡ್ತಾನೆ ಅಂದರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಕಾವೇರಿ ತೀರ್ಥದಲ್ಲಿ ತೇಜಸ್ಸಿನಿಂದ ಕುಳಿತುಕೊಳ್ತಾ ಇದ್ದ. ಈಗ ಮೃದು ಕಂಬಳದ ಮೇಲೆ ಅವನು ಕುಳಿತುಕೊಳ್ತಾ ಇದ್ದ. ಗುರು ಮಹೇಶಾನಂದರು ಅವನಿಗೆ ಉಪದೇಶಿಸಿದಂತೆ, ಧ್ಯಾನವಂದರೆ ಮೌನದ ಭಾಷೆ, ಅಲ್ಲಿಗೆ ಶಬ್ದಕ್ಕೂ ಶ್ರವಣಕ್ಕೂ ಅರ್ಥನೇ ಇಲ್ಲ. ನಿನ್ನ ಯುಕ್ತಿಯಿಂದ, ನಿನ್ನ ಅಭ್ಯಾಸದಿಂದ ನಿನ್ನಲ್ಲಿ ನಿನ್ನನ್ನು ನೋಡುವುದೇ ಧ್ಯಾನ. ಅವನ ಧ್ಯಾನಕ್ರಮ ಹೇಗಿತ್ತು ಅಂದರೆ ತುಂಬ ಸರಳವಾಗಿತ್ತು, ಆದರೆ ಅತ್ಯಂತ ಶ್ರದ್ಧೆಯಿಂದ ಕೂಡಿತ್ತು. ಆಸನ ಸ್ಥಿರತೆ ಮುಖ್ಯವಾಗಿ ಅವನು ಪದ್ಮಾಸನದಲ್ಲಿ ಕುಳಿತುಕೊಳ್ತಾ ಇದ್ದ. ಬೆನ್ನು ನೇರವಾಗಿರ್ತಾ ಇತ್ತು, ಮುಚ್ಚಿದ ಕಣ್ಣುಗಳು, ಅದರ ಹಿಂದೆ ಮಾತ್ರ ಆತ್ಮದ ಶೋಧ ಇದು ನಡೀತಾ ಇತ್ತು. ಉದ್ಗಾರ ಏನಪ್ಪ ಅಂದರೆ ಶ್ವಾಸ ನಿಶ್ವಾಸ ನಿಯಂತ್ರಣ ಮಾಡ್ತಾ ಇದ್ದ. ಅವನು ಪ್ರಾಣಾಯಾಮದ ಮೂಲಕ ಶ್ವಾಸವನ್ನು ಶ್ವಾಸೋಚ್ಛ್ವಾಸವನ್ನು ನೋಡ್ತಾ ನೋಡ್ತಾ ಇದ್ದ. ನಾಲ್ಕು ಮಾತ್ರ ಉಸಿರೆಳೆಯೋದು, ನಾಲ್ಕು ಮಾತ್ರೆ ನಿಲ್ಲಿಸೋದು, ನಾಲ್ಕು ಮಾತ್ರೆ ತಿರುಗಿ ಉಸಿರೆಳೆಯೋದು. ಈ ನಿಯಮಿತ ಉಸಿರಾಟದಿಂದ ಅವನ ಮನಸ್ಸು ಏನಾಗ್ತಾ ಇತ್ತು ಅಂದರೆ ನಿಶ್ಚಲವಾಗ್ತಾ ಇತ್ತು. ಈ ಧ್ಯಾನ ವಿಷಯ ಅಹಂ ಬ್ರಹ್ಮಾಸ್ಮಿ ಅಂತ ತಗೊಳ್ತಾ ಇದ್ದ ಅವನು. ಅವನು ಧ್ಯಾನದಲ್ಲಿ ಒಂದೇ ವಾಕ್ಯನ ತನ್ನ ಒಳಗಿನ ತಂತ್ರವಾಗಿ ಬಳಸ್ತಾ ಇದ್ದ, ಬೇರೆ ಇನ್ಯಾವುದು ತಗೊಳ್ತಾ ಇರಲಿಲ್ಲ. ಒಂದೇ ವಾಕ್ಯ, ಯಾವುದು? ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮಸ್ವರೂಪಿ, ಅಂದರೆ ನಾನು ಸತ್ಯ ಜ್ಞಾನ ಅನಂತ. ಈ ವಾಕ್ಯವನ್ನು ಅವನು ನಿಶ್ಚಲತೆಯಿಂದ ಧ್ಯಾನ ಮಾಡ್ತಾ ಇದ್ದ. ಮೊದಲನೇ ದಿನಗಳಲ್ಲಿ ಅವನಿಗೆ ಅಸಹನೆ, ಕೋಪ, ನಿರಾಶೆ, ಹಠ, ಈ ಥರ ಅನೇಕ ಚಿತ್ತಗಳು ಮನಸ್ಸಲ್ಲಿ ಬರೀತಾ ಇತ್ತು. ಆದರೆ ಅವನು ಗುರುದೇವರಿಂದ ಕಲಿತ ಶಾಂತ ಧೈರ್ಯದಿಂದ ಪುನಃ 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 ತಮ್ಮ ಧ್ಯಾನದ ಕಡೆಗೆ ತಿರುಗ್ತಾ ಇದ್ದ. ಇದು ಇದು ಇದಿನ್ಯಾವುದನ್ನು ಅವನು ಮನಸ್ಸಿಗೆ ಹಾಕ್ಕೊಳ್ತಾ ಇರಲಿಲ್ಲ. ಅಸಹನೆ ಇರಲಿ, ಕೋಪ ಇರಲಿ, ನಿರಾಸೆ ಇರಲಿ, ಹಠ ಇರಲಿ, ಅಥವಾ ಇವನ ಚಿತ್ತ ವಿಚಲಿತವಾಗ್ತಾ ಇರಲಿ, ಏನೇ ಇರಲಿ ಅವನು ತಲೆ ಕೆಡಿಸ್ಕೊತಾ ಇಲ್ಲ. ನನ್ನ ಕೆಲಸ ಏನು? ಹೋಗೋದು, ಕಾವೇರಿ ತಟ್ಟಲ್ಲಿ ಕೂತ್ಕೊಳ್ಳೋದು, ಧ್ಯಾನ ಮಾಡೋದಷ್ಟೇ, ಅದೇನಾದರೂ ಆಗಲಿ.
ಇಲ್ಲಿ ಧ್ಯಾನದಲ್ಲಿ ಅವನು ಅನುಭವಿಸಿದ ಸ್ಥಿತಿ ಏನಪ್ಪ ಅಂದರೆ, ಮಾನಕ ಮಾನಸಿಕ ಶಬ್ದಗಳ ಕರಾಳ ಕುದುರೆಗಳು. ಏನಪ್ಪ ಅಂದರೆ, ಮೊದಲನೇ ವಾರದಲ್ಲಿ ಅವನ ಧ್ಯಾನ ಎದೆಗೆ ಸಿಡಿದು ಬೀಳುವ ಭಾವನೆ, ಹಳೆಯ ನೆನಪುಗಳು ಭೀಕರ ಹರಿವಿನಿಂದ ತುಂಬಿತ್ತು. ಹಳೆಯ ನೆನಪುಗಳು ಸುಮ್ಮನೆ ಏನೇನೋ ಪುಂಖಾನ್ ಪುಂಖಾನ್ ಬರ್ತಕ್ಕಂಥದ್ದು. ಬಾಲ್ಯದ ನೋವುಗಳು, ಕೆಲಸದ ಒತ್ತಡ, ಕುಟುಂಬದ ನಿರೀಕ್ಷೆಗಳು ಇವೆಲ್ಲ ಅವನನ್ನು ನಿಗ್ರಹಿಸಲು ಹತ್ತತ್ತೆ. ಆದರೆ ಅವನು ನಿಶ್ಶಬ್ದವಾಗಿ ಬುದ್ಧಿವಂತರಂತೆ ನೋಡುತ್ತಲೇ ಇದ್ದ. ಈ ಚಿತ್ರಗಳ ನಾಟ್ಯ ಶುರುವಾಯಿತು ಅವನಿಗೆ. ಅವನ ಮನಸ್ಸು ಹಲವು ರೂಪಗಳನ್ನು ತೆಗೆಯುತ್ತಿತ್ತು. ಬೆಂಕಿ ಜ್ವಾಲೆ, ಹಕ್ಕಿಗಳ ಹಾರಾಟ, ವಿಷ್ಣು ಶಿವ ದರ್ಶನ, ತಾಯಿ ಮಡಿಲು, ಗುಹೆಯೊಳಗೆ ಜ್ಯೋತಿ, ಇವು ತಾತ್ಕಾಲಿಕ ಚಿತ್ರಗಳು ಅಂತ ಅವನು ಗುರುವಿನಿಂದ ಚೆನ್ನಾಗಿ ಕಲ್ತ್ಕೊಂಡಿದ್ದ. ಅಷ್ಟೊತ್ತಾಗಲೇ ಅವನಿಗೆ ಮನಸ್ಸು ಒಂಥರ ದೃಢವಾಗಬೇಕು ಅನ್ನೋ ಬುದ್ಧಿ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಈ ಮನಃಶಾಂತಿ ಮತ್ತು ಶುದ್ಧ ಎಚ್ಚರಿಕೆ ಏನಪ್ಪ ಅಂದರೆ, ಹದಿನೈದು ದಿನಕ್ಕೆ ಅವನು ಒಂದು ಹೊಸ ಸ್ಥಿತಿಗೆ ತಲುಪ್ತಾ ಇದ್ದ. ಯಾವುದೂ ಕಾಣ್ತಾ ಕಾಣುತ್ತಿಲ್ಲ, ಯಾವುದೂ ಕೇಳಿಸ್ತಾ ಇಲ್ಲ, ಆದರೆ ಅವನು ಉಂಟು, ಅವನೊಬ್ಬ ಇದ್ದಾನೆ. ತೀವ್ರ ಎಚ್ಚರಿಕೆಯೊಂದಿಗೆ ಈ ಸ್ಥಿತಿಯಲ್ಲಿ ಅವನು ಸ್ವತಃ ಸಾಕ್ಷಿ ಎಂಬ ತತ್ವವನ್ನು ಅನುಭವಿಸಿದ. ಅದಾದಮೇಲೆ ನಾನು ನೋಡುತ್ತಿರುವವನು ಅಲ್ಲ, ನೋಡುವುದೂ ಅಲ್ಲ, ನಾನು ನೋಡುವುದನ್ನು ನೋಡುವ ಸಾಕ್ಷಿ ಅನ್ನೋದನ್ನು ತಿಳ್ಕೊಂಡ. ಈ ಶಬ್ದರಹಿತ ರಹಿತ ಸ್ಥಿತಿ ಏನಪ್ಪ ಅಂದರೆ, ಧ್ಯಾನದ ಮೂರನೇ ವಾರದ ಬಳಿಕ ಅವನು ನಿಶ್ಶಬ್ದ ಸ್ಥಿತಿಗೆ ತಲುಪಿದ. ಆ ಕ್ಷಣದಲ್ಲಿ ಅವನು ತನ್ನ ಹೆಸರು ಮರೀತಾ ಇದ್ದ. ತಾನು ಯಾರು ಅನ್ನೋದೇ ನನ್ನ ಅವನು ಮರ್ತೋಗ್ತಾ ಇದ್ದ. ತನ್ನ ದೇಹದ ಅಸ್ತಿತ್ವವಿಲ್ಲದಂತೆ ಅವನಿಗೆ ಅನ್ನಿಸ್ತಾ ಇತ್ತು. ಕೇವಲ ಒಂದು ಜ್ಯೋತಿ, ಮೌನದೊಳಗಿನ ಪ್ರಜ್ಞೆಯ ಬೆಳಕು ಅವನೊಳಗೆ ಹೊಳಿತಾ ಇತ್ತು. ಅದಾದಮೇಲೆ ಈ ಚೈತನ್ಯದ ಸ್ಪರ್ಶ ಉಂಟಾಯಿತು. ಏನು, ಒಂದು ದಿನ ಧ್ಯಾನ ಧ್ಯಾನದಲ್ಲಿ ಇದ್ದಾಗ ಆ ಕ್ಷಣದಲ್ಲಿ ಅವನ ಕಣ್ಣು ತೆರೆಯುತ್ತಿದ್ದಾಗ ಅಕ್ಕಪಕ್ಕದಲ್ಲಿದ್ದ ಪ್ರಪಂಚ ಎಲ್ಲ ಅವನಂತೆ ಚೈತನ್ಯದಿಂದ ತುಂಬುತ್ತಾ ಇತ್ತು. ಮರ, ಗಾಳಿ, ಹಕ್ಕಿ ಎಲ್ಲವನ್ನು ಆತ್ಮಸತ್ತೆಯಿಂದ ಕೂಡಿದಂತೆ ತೋರ್ತಾ ಇತ್ತು.
ಈ ಧ್ಯಾನದಲ್ಲಿ ಅವನಿಗೆ ದೊರಕಿದ ಜ್ಞಾನಗಳೇನಪ್ಪ ಅಂದರೆ, ಅಸ್ಮಿತತೆ ಮೌನವಲ್ಲದೆ ಶಾಶ್ವತವಲ್ಲ ಅಂತ. ನಾನು ಎಂಬ ಭಾವನೆ ಎಲ್ಲ ಭ್ರಮೆಗಳ ಮೂಲ ಅಷ್ಟೇನೆ ಅಂತ ಅವನು ಇದರ ಅರ್ಥ ಅದನ್ನು ತಿಳ್ಕೊಂಡಿದ್ದ. ದ್ವೈತ ನೇವಿ ನೋವಿನ ಬೇರು ಅಂತಲೂ ಕೂಡ ತಿಳ್ಕೊ ತಿಳ್ಕೊಂಡಿದ್ದ. ಅಂದರೆ ನಾನು ಮತ್ತು ನೀನು ಎಂಬ ಭಾವನೆ ಇರುವ ತನಕ ನೋವು ತಪ್ಪಿದ್ದಲ್ಲ, ಆದ್ದರಿಂದ ನಾನು ನೀನು ಅನ್ನೋ ಭಾವನೆ ಹೊರಟೋಗ್ಬೇಕು. ಮೂರನೇದಾಗಿ ಏನು ತಿಳ್ಕೊಂಡ ಅಂತಂದರೆ, ಅವನಿಗೆ ಏನು ಜ್ಞಾನಗಳು ಉಂಟಾಯಿತು ಅಂದರೆ, ಅಂತರಂಗವೇ ಸತ್ಯ ಪಥ. ಅಂದರೆ ಬಾಹ್ಯ ಆಚರಣೆಗಳಿಂತ, ಬಾಹ್ಯ ಪ್ರಪಂಚಕ್ಕಿಂತ ಧ್ಯಾನವೇ ಶುದ್ಧ ಮಾಧ್ಯಮ ಅಂತ ಅವನಿಗೆ ಚೆನ್ನಾಗಿ ಗೊತ್ತಾಯಿತು. ಸಾಕ್ಷಿ ಭಾವವೇ ಮೋಕ್ಷದ ದ್ವಾರ ನಾಲ್ಕನೇದಾಗಿದ್ದು. ಎಲ್ಲವೂ ಕಳೆದು ಹೋದರೂ ಸಾಕ್ಷಿ ಉಳಿಯುತ್ತೆ. ಆದ್ದರಿಂದ ಸಾಕ್ಷಿ ಭಾವನೆ ಮೋಕ್ಷಕ್ಕೆ ಇದು ದ್ವಾರ ಅಂತ. ಒಂದಿನ ಒಂದು ದಿನ ಆಧ್ಯಾತ್ಮಿಕ ಶಿಬಿರದಲ್ಲಿ ಭಾನುವಾರದ ಬೆಳಗ್ಗೆ ಎಲ್ಲ ಶಿಷ್ಯರು ಶಾಂತವಾಗಿ ಧ್ಯಾನದಲ್ಲಿದ್ದರು. ನವೀನನ ಕಣ್ಣು ಮುಚ್ಚಿದ್ರು. ಅವನು ಒಂದೇ ಬೆಳಕನ್ನು ನೋಡ್ತಾ ಇದ್ದ. ನವೀನ ತನ್ನ ಕಣ್ಣು ಮುಚ್ಕೊಂಡಿದ್ರು, ಒಂದೇ ಬೆಳಕನ್ನು ನೋಡ್ತಾ ಇದ್ದ. ಅಷ್ಟಮೂರ್ತಿಯ ರೂಪ, ಯಾವುದೇ ರೂಪವಿಲ್ಲದೆ ಅಹಂಬುದ್ಧಿಯ ಅಳಿವಿನ ಸ್ಥಿತಿ ಅವನಿಗೆ ಉಂಟಾಗಿತ್ತು. ಅವನಲ್ಲಿ ಒಂದು ತೀವ್ರ ಅಳಲು ಹುಟ್ಕೊಂತು. ಏನಪ್ಪ ಅದು ಅಂದರೆ, ಈಜು ಇರುವೆ ಇರುವೆಯಲ್ಲಿಯೇ ನಾನು ಸಾಗರವಾದ ನೀನಲ್ಲವೇ ಅಂತ ಅವನ ಮನಸ್ಸಲ್ಲಿ ಒಂದು ಕ್ವಶನ್ ಮಾರ್ಕ್. ಆ ಕ್ಷಣದಲ್ಲಿ ಅವನ ಹೃದಯ ಧ್ಯಾನದ ಮೂಲಕ ಹೇಳಿತು, ನೀನೇ ಸಾಗರ, ನೀನೇ ಈಜು, ನೀನೇ ಸಾಕ್ಷಿ ಅಂತ ಅವನ ಹೃದಯ ಚೆನ್ನಾಗಿ ಹೇಳಿತು. ಇದು ನವೀನನ ಧ್ಯಾನಕ್ರಿಯೆಯ ವಿವರ. ಇನ್ನು ಮುಂದೆ ಅತ್ಯಂತ ಶ್ಲ ಗಂಭೀರವಾದ ವಿಷಯಗಳು ಇದೆ. ಇದನ್ನು ಮುಂದಿನ ಹಂತದಲ್ಲಿ ಹೇಳ್ತೀನಿ. ಅವನು ಈ ಈಜು ಇರುವೆಯಲ್ಲಿ ಸಾಗರವಾದ ನೀನಲ್ಲವೇ ಹಾಗಂದ್ರೇನು, ಈ ದೃಷ್ಟಾಂತದ ಮೂಲಕ ನಿಮಗೆ ಕೆಲವೆಲ್ಲ ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ತಿಳ್ಕೊಂಡು ನೀವು ಕೂಡ ಧ್ಯಾನಾಸಕ್ತರಾಗಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವೊಬ್ಬರೇ ಧ್ಯಾನಾಸಕ್ತರಾಗಿ ನಮ್ಮನ್ನು ನಾವು ತಿಳ್ಕೋಬಾರದು. ಮುಖ್ಯವಾಗಿ ಪ್ರಪಂಚದ ಎಲ್ಲ ಮನುಷ್ಯ ಜೀವಿಗಳು ಕೂಡ ಇದನ್ನು ತಿಳ್ಕೋಬೇಕು. ತಿಳ್ಕೊಂಡು ನಾನು ಯಾರು ಅನ್ನೋ ವಿಷಯ ಯಾವಾಗ ನಿಮಗೆ ಪ್ರತ್ಯಗಾತ್ಮನ ವಿಷಯ ಗೊತ್ತಾಗುತ್ತೋ ಆಗ ಪ್ರಪಂಚವೇ ಶುದ್ಧ ಆಗುತ್ತೆ, ಮೋಕ್ಷಕ್ಕೆ ದಾರಿಯಾಗುತ್ತೆ, ಇನ್ನೇನು ಉಳಿದಿರಲ್ಲ ಅವಾಗ. ಈ ಪ್ರಪಂಚ ಬೇಡ ಅನ್ಸುತ್ತೆ. ಯಾವಾಗ ಪ್ರಪಂಚ ಬೇಡ ಅನ್ಸುತ್ತೋ ಮೋಕ್ಷ ಸುಂದರವಾಗಿ ಕಾಣುತ್ತೆ ನಿಮಗೆ. ಇದುವರೆಗೂ ಪ್ರಪಂಚ ನಿಮಗೆ ಏನು ಅಂತಂದರೆ ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಈಗ ಪ್ರಪಂಚ ಇದು ಮಿಥ್ಯಾ ಅಂತ ಗೊತ್ತಾಗುತ್ತೆ ಮತ್ತು ಆತ್ಮವೇ ಸತ್ಯ ಅಂತ ಗೊತ್ತಾಗುತ್ತೆ. ಅದು ಗೊತ್ತಾದಾಗ ನಿಮ್ಮನ್ನೆಲ್ಲರೂ ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದು ನಿಜವಾದ ಪ್ರಪಂಚ ಆಗುತ್ತೆ. ಇದು ಮುಂದಿನ ಪಯಣದಲ್ಲಿ ನಿಮಗೆ ಇದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ನಿಮಗೆ ಎಷ್ಟ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯ ದಿನಗಳು ಕಾದಿರಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.